ಗುಡ್ಡ ಕುಸಿತದಿಂದ ರಾಷ್ಟ್ರೀಯ ಹೆದ್ದಾರಿ ಸಂಪೂರ್ಣವಾಗಿ ಬಂದಾಗಿದೆ. ಕಾಸರಗೋಡಿನ ಚೆರುವತ್ತೂರಿನ ವೀರಮಲ ಬೆಟ್ಟ ಕುಸಿತ ಆಗಿದೆ. ದಕ್ಷಿಣ ಕನ್ನಡದ ಗಡಿ ಜಿಲ್ಲೆ ಇನ್ನು ಕಾಸರಗೋಡಿನ ಚೆರುವತ್ತೂರು ಇಲ್ಲಿ ಘಟನೆ ಆಗಿರುವಂಥದ್ದು. ಗುಡ್ಡ ಕುಸಿದು ರಾಷ್ಟ್ರೀಯ ಹೆದ್ದಾರಿ ಸಂಪೂರ್ಣವಾಗಿ ಬಂದಾಗಿದೆ. ಒಂದು ಲಾರಿ ಮಣ್ಣಿನಡಿ ಈಗ ಸಿಲುಕಿರುವಂತ ಬಗ್ಗೆ ಸ್ಥಳೀಯರು ಅನುಮಾನವನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಹೆಚ್ಚು ವಾಹನ ಇಲ್ಲದಂತಹ ಕಾರಣ ದೊಡ್ಡ ದುರಂತವೊಂದು ಜಸ್ಟ್ ಮಿಸ್ ಆಗಿದೆ. ಈ ಹಿಂದೆಯೂ ಕೂಡ ಇಲ್ಲಿ ಮಣ್ಣಿನಡಿ ಸಿಲುಕಿ ಕಾರ್ಮಿಕ ಓರ್ವ ಪಾರಾಗಿದ್ದ. ಕನ್ಯಾಕುಮಾರಿ ಪನುವೇಲ NH 66 ಈ ರಾಷ್ಟ್ರೀಯ ಹೆದ್ದಾರಿ ಈಗ ಸಂಪೂರ್ಣವಾಗಿ ಬಂದಾಗಿದೆ ಗುಡ್ಡ ಕುಸಿತದಿಂದ. ಮಣ್ಣನ್ನ ಸದ್ಯ ಅಗ್ನಿಶಾಮಕ ದಳ ಹಾಗೂ ಸ್ಥಳೀಯರು ಅಧಿಕಾರಿಗಳೆಲ್ಲರೂ ಕೂಡ ತೆರವು ಮಾಡುವಂತ ಕಾರ್ಯದಲ್ಲಿದ್ದಾರೆ. ದಕ್ಷಿಣ ಕನ್ನಡದ ಈ ಕಾಸರಗೋಡಿನ ಚೆರುವತ್ತೂರಿನಲ್ಲಿ ಆಗಿರುವಂಥದ್ದು ಸದ್ಯ ಆ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ. ಸದ್ಯ ಅಲ್ಲಿ ಈಗಾಗಲೇ ಮಣ್ಣನ್ನ ತೆರವುಗೊಳಿಸುವಂತ ಕಾರ್ಯಾಚರಣೆ ಸಾಗ್ತಾ ಇದೆ. ಮೂರ್ನಾಲ್ಕು ಹಿಟಾಚಿಯಿಂದ ಕೆಲಸ ಆಗ್ತಿದೆ. ರಾಷ್ಟ್ರೀಯ ಹೆದ್ದಾರಿಗೆ ದರ ದರನೆ ಅಲ್ಲಿದ್ದಂತ ಬೆಟ್ಟ ಕುಸಿದಿದೆ. NH 66 ಈಗ ಮಣ್ಣನ್ನ ತೆರವು ಮಾಡುವಂತ ಕೆಲಸ ಮಾಡ್ತಿದ್ದಾರೆ. ಯಾಕಂದ್ರೆ ದೊಡ್ಡ ಪ್ರಮಾಣದಲ್ಲಿ ಬಿದ್ದಿದೆ. ಬಟ್ ಅಲ್ಲಿ ಈ ಘಟನೆ ಆಗುವಂತ ಸಂದರ್ಭದಲ್ಲಿ ಹೆಚ್ಚು ಗಾಡಿ ಓಡಾಡ್ತಾ ಇರಲಿಲ್ಲ ಅಂತೆ. ಸಾಮಾನ್ಯವಾಗಿ ನ್ಯಾಷನಲ್ ಹೈವೇ ಅಂದ್ರೆ ನಮ್ಗೆ ಗೊತ್ತು, ಈ ಕನ್ಯಾಕುಮಾರಿಗೆ ಹೋಗೋದಿರ್ಬೋದು, ಮತ್ತೆ ಆ ಭಾಗದಿಂದ ಇತ್ತ ಬರೋದಕ್ಕೆ ದೊಡ್ಡ ಸಂಖ್ಯೆಯಲ್ಲಿ ವಾಹನಗಳು ಯಾವಾಗಲೂ ಸಂಚಾರ ಮಾಡ್ತಾನೆ ಇರುತ್ತೆ. ಬಟ್ ಪುಣ್ಯಕ್ಕೆ ಈ ಸಂದರ್ಭದಲ್ಲಿ ಹೆಚ್ಚು ವಾಹನ ಇಲ್ಲದೆ ಇರೋದ್ರಿಂದ ಏನು ಆಗಿಲ್ಲ ಅನ್ನೋದು ಗೊತ್ತು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ಮಂಗಳೂರಿನ ರಿಪೋರ್ಟರ್ ಆದಿತ್ಯ ರಾವ್ ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ. ಆದಿತ್ಯ ರಾವ್, ಎಷ್ಟೊತ್ತಿಗೆ ಈ ಗುಡ್ಡ ಕುಸಿತ ಆಗಿರೋದು? ಸದ್ಯ ಮಣ್ಣಿನಡಿ ಯಾರಾದ್ರೂ ಸಿಲುಕಿದ್ರಾ? ಶೋಧ ಕಾರ್ಯ ಎಲ್ಲ ಹೇಗ್ ನಡೀತಾ ಇದೆ ಅಂತ?
ಎಸ್ ಅಖಿಲೇಶ್, ಮಂಗಳೂರು ಅಥವಾ ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಕೇರಳ ಗಡಿಭಾಗದ ಕಾಸರಗೋಡು ಜಿಲ್ಲೆಯಲ್ಲಿ, ಅಂದ್ರೆ ಕೇರಳಕ್ಕೆ ಸಂಬಂಧಪಟ್ಟಂತಹ ಕಾಸರಗೋಡು ಜಿಲ್ಲೆಯ ಕನ್ಯಾಕುಮಾರಿ ಪನ್ವೇಲ್ NH 66 ಈ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಗುಡ್ಡ ಕುಸಿತದ ಆಗಿರುವಂತದ್ದು. ಮುಖ್ಯವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ಕಾಸರಗೋಡು, ದಕ್ಷಿಣ ಕನ್ನಡ ಜಿಲ್ಲೆಯ ಪಕ್ಕದ ಜಿಲ್ಲೆಯಾದಂತಹ ಕಾಸರಗೋಡು ಜಿಲ್ಲೆಯ ಚೆರುವತ್ತೂರಿನ ವೀರಮಲ ಬೆಟ್ಟ ಈ ಕುಸಿತ ಒಳಗಾಗಿರುವಂತದ್ದು. ಅಂದ್ರೆ ಇದು ರಾಷ್ಟ್ರೀಯ ಹೆದ್ದಾರಿಯ ಪಕ್ಕದಲ್ಲೇ ಇರುವಂತದ್ದು. ಸುಮಾರು ನಿನ್ನೆ ಸಂಜೆ ವೇಳೆಗೆ ಈ ಗುಡ್ಡ ಭಾರಿ ಪ್ರಮಾಣದ ಮಣ್ಣು NH 66 ನ ಮಧ್ಯಭಾಗಕ್ಕೆ ಬಂದು ಬಿದ್ದಿರುವಂತದ್ದು. ಇದರಿಂದಾಗಿ ಸಂಪೂರ್ಣ 20 ಕಿಲೋಮೀಟರ್ ವರೆಗೂ ಕೂಡ ಟ್ರಾಫಿಕ್ ಜಾಮ್ ಆಗಿತ್ತು. ಅಂದ್ರೆ ಮುಖ್ಯವಾಗಿ ಇದು ರಾಷ್ಟ್ರೀಯ ಹೆದ್ದಾರಿಯಾದ ಕಾರಣ ಅನೇಕ ವಾಹನಗಳು ಮತ್ತು ಖಾಸಗಿ ವಾಹನಗಳಾಗಿರ್ಬೋದು, ಗವರ್ಮೆಂಟ್ ಬಸ್ಗಳಾಗಿರ್ಬೋದು ಅಥವಾ ಇನ್ನಿತರ ಸರಕು ಸಾಗಾಟ ವಾಹನಗಳು ಕೂಡ ಇದೇ ರಸ್ತೆ ಮೂಲಕ ಕೇರಳ ಮತ್ತು ಮಂಗಳೂರನ್ನು ಅಥವಾ ಕೇರಳದಿಂದ ಬಾಂಬೆಯನ್ನು ಸಂಚರಿಸುವಂತಹ ರಸ್ತೆ ಕೂಡ ಇದಾಗಿರುವಂತದ್ದು. ಅನೇಕ ವಾಹನಗಳು ಸಂಚಾರ ಕೂಡ ನಡೆದಿರುವಂತದ್ದು. ಆದ್ರೆ ಅದೃಷ್ಟವಶಾತ್ ಆ ಗುಡ್ಡ ಕುಸಿಯುವಂತಹ ಸಂದರ್ಭದಲ್ಲಿ ಈ ಜಾಗದಲ್ಲಿ ಯಾವುದೇ ವಾಹನಗಳ ಸಂಚಾರ ಇರಲಿಲ್ಲ. ಕೇವಲ ಕಾರೊಂದು ಸಂಚರಿಸ್ತಿತ್ತು. ಕಾರಿನ ಒಳಗೆ ಇದ್ದಂತಹ ಇಬ್ಬರನ್ನು ಕೂಡ ಸೇವ್ ಮಾಡಲಾಗಿತ್ತು. ಅಂದ್ರೆ ಸ್ಥಳೀಯರ ನೆರವಿನಿಂದ ಸೇವ್ ಮಾಡಲಾಗಿತ್ತು. ಯಾವ ಸಣ್ಣ ಪುಟ್ಟ ಗಾಯಗಳಾಗಿದೆ ಬಿಟ್ರೆ ಯಾವುದೇ ಪ್ರಾಣಹಾನಿ ಕೂಡ ಆಗಿರ್ಲಿಲ್ಲ. ಮುಖ್ಯವಾಗಿ ಈಗ ಸ್ಥಳೀಯರು ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಯಾಕಂದ್ರೆ ಕಳೆದ ಬಾರಿ ಕೂಡ ಇದೇ ರೀತಿ ಇದೇ ಪ್ರದೇಶದಲ್ಲಿ ಗುಡ್ಡ ಕುಸಿತ ಪರಿಣಾಮವಾಗಿ ರಸ್ತೆಗಳು ಕೂಡ ಸಂಪೂರ್ಣವಾಗಿ ಹಾಳಾಗಿತ್ತು. ಇದರಿಂದಾಗಿ ಪುನರಾವರ್ತನೆ ಆಗ್ತಾ ಇದೆ ಅಂತ ಹೇಳುವಂತಹ ಮಾತುಗಳು ಕೂಡ ಸದ್ಯಕ್ಕೆ ಕೇಳಿ ಬರ್ತಾ ಇರುವಂತದ್ದು. ಇದಕ್ಕೆ ಶಾಶ್ವತ ಪರಿಹಾರವನ್ನು ಮಾಡಬೇಕು. NH authority ಏನಿದೆ ಇದಕ್ಕೆ ಶಾಶ್ವತ ಪರಿಹಾರ ಮಾಡಬೇಕು, ತಡೆಗೋಡೆಯನ್ನು ನಿರ್ಮಾಣ ಮಾಡಬೇಕು ಅಂತ ಹೇಳುವಂತ ಆಗ್ರಹವೂ ಕೂಡ ಕೇಳಿ ಬರ್ತಿರುವಂತದ್ದು. ಅಖಿಲೇಶ್.
ಎಸ್, ಧನ್ಯವಾದಗಳು ಆದಿತ್ಯ ರಾವ್ ತಮ್ಮೆಲ್ಲ ಮಾಹಿತಿಗೆ.